ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಅಷ್ಟೇ ಚೆನ್ನಾಗಿದ್ದೀವಿ. ಸೊ ಬನ್ನಿ, ಇವತ್ತಿನ ವಂಡರ್ಫುಲ್ ವಿಡಿಯೋನ ಶುರು ಮಾಡೋಣ.
ಬೆಳಗಿಂದ ಅನ್ಕೋತೀನಿ ವ್ಲಾಗ್ ಮಾಡೋಣ ಅಂತ, ವ್ಲಾಗ್ ಮಾಡೋಕ್ಕೆ ಆಗ್ತಾ ಇಲ್ಲ. ಸೊ ಈವ್ನಿಂಗ್ ಮೇಲೆ ವ್ಲಾಗನ್ನು ಶುರು ಮಾಡಿದ್ದೀನಿ. ಇವತ್ತು ಫ್ರೈಡೆ. ಸೊ ಫ್ರೈಡೆ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ನಾನು ದೋಸೆ ಮತ್ತು ಟೊಮಟೊ ಗೊಜ್ಜು ಮಾಡಿದ್ದೆ. ಸೊ ಪರ್ಯಂತ ಬಂದಮೇಲೆ ಅವ್ನು ಬಿಸಿ ಬಿಸಿ ದೋಸೆ ಹಾಕ್ಕೊಟ್ರೆ ಖುಷಿ ಪಡ್ತಾನೆ, ತಿಂತಾನಲ್ವಾ, ಅದಕ್ಕೇ ಒಂದೆರಡು ದೋಸೆ ಸಾಯಂಕಾಲಕ್ಕೂ ಇಟ್ಟಿರ್ತೀನಿ. ಅವನಿಗೆ ದೋಸೆ ಅಂದರೆ ಇಷ್ಟ ಅಲ್ವಾ ಪರಿ? ದೋಸೆ ಜೊತೆಗೆ ಒಂದು ಬಾಯ್ಲ್ಡ್ ಎಗ್ಗನು ಇಕ್ಕಿದ್ದೀನಿ. ಯಾಕಂದರೆ ಶ್ರಾವಣ ಆದಮೇಲೆ ಫಸ್ಟ್ ಟೈಮ್ ಇವತ್ತು ನಾವು ಎಗ್, ಫಸ್ಟ್ಗೆ ಚಿಕನು ಮಟನ್ ಎಲ್ಲ ಏನೂ ಇಲ್ಲ, ಜಸ್ಟ್ ಎಗ್ಗನ್ನೇ ಬಾಯ್ಲ್ ಮಾಡಿ ಕೊಡ್ತಾ ಇದ್ದೀನಿ ಪರ್ಯಂತ್ಗೆ. ಸೊ ಇಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ? ಬಿಸಿ ಇದೆ ಅಲ್ಲಿ. ಫಸ್ಟು ದೋಸೆ ಹಾಕ್ಕೊಟ್ಬಿಡ್ತೀನಿ, ಅವ್ನು ತಿಂತಾ ಇರಲಿ. ಅಷ್ಟೊತ್ತಿಗೆ ಮೊಟ್ಟೆನ ಸುಲಿದು ಬಿಟ್ಟು ಆಮೇಲೆ ಕೊಡೋಣ. ಸೊ ಇವತ್ತು ನಮ್ಮೂರಲ್ಲಿ ಗಣೇಶ ಬಿಡ್ತಾರೆ. ತಮಟೆ ಸೌಂಡ್ ಕೇಳಿಸ್ತಾ ಇದೆಯಾ? 3 ದಿನ ಆಯ್ತಲ್ಲ ಗಣೇಶನ್ ಬಿಡ್ತಾರೆ. ನಾನು ಅದಕ್ಕೇನೆ ಚಿಕನ್ ಏನು ಬೇಡ ಕಣ್ರಿ, ಗಣೇಶ ಇದ್ದಾನೆ ಊರಲ್ಲಿ ಅಂತ ಅಂದ್ಬಿಟ್ಟು ನಮ್ಮ ಯಜಮಾನ್ರಿಗೆ ಹೇಳ್ದೆ. ಸೊ ಅದಕ್ಕೆ ಸಂಡೇ ನಮ್ಮ ಮನೇಲಿ ಫುಲ್ ಹಬ್ಬ, ನಾನ್ ವೆಜ್ ಹಬ್ಬ ನೋಡಿ. ಇನ್ನು 4:15 ಆಗಿದೆ, ಇಷ್ಟೊತ್ತಿಗೆ ತಮಟೆ ಪಲ್ಲಕ್ಕಿ ಎಲ್ಲ ಮಾಡ್ತಾರೆ, ಚೆನ್ನಾಗಿರತ್ತೆ. ನಾನೇನಾದರೂ ಹೋದ್ರೆ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಇವಾಗ ದೋಸೆ ಉಯ್ದ್ಬಿಟ್ಟು ಅವ್ನು ಕೊಟ್ಬಿಟ್ಟು ಆಮೇಲೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈಗ ಮೊಟ್ಟೆ ಅಂದರೆ ಮೊಟ್ಟೆ ಬಿಡ್ಸೋಣ ಅಂತ ಇಟ್ಕೊಂಡೆ. ಎಷ್ಟು ದಿನ ಆಯಿತು ಮೊಟ್ಟೆ ತಿಂದು ಪರಿ ಅಲ್ವಾ? ಅಬ್ಬಬ್ಬ.
3ಯಿಂದ 29 ಬಂದಿದೆ. 3ಇಂದನೂ ತಿಂದಿಲ್ಲ.
ಇದು ಅವ್ರ ಡ್ಯಾಡಿಗೆ.
ಗಣೇಶ ಹಬ್ಬ ಬರೋವರೆಗೂ ತಿಂದೇ ಇಲ್ಲ. ಖುಷಿ ಬಂದಿಲ್ಲ. 3 ಅವಾಗ ಜೂನಲ್ಲಿ ತಿಂತಾ ಇದ್ವಿ, ಇವಾಗ ತಿನ್ನೋದಿಲ್ಲ.
ಜೂನಲ್ಲಿ ತಿಂತಾ ಇದ್ನಂತೆ, ಇವಾಗ ತಿನ್ನಲ್ವಂತೆ.
ಜೂನಲ್ಲಿ ಸಂಡೇ ಬಂದ್ಮೇಲೆ.
ಚಿಕನ್ ತಿಂತಾ ಇದ್ವಿ.
ಫಿಶ್ಶು. ಇವಾಗ ಸಂಡೇ ಏನೇನು ಬೇಕು ನಿನಗೆ?
ಸಂಡೇ ನನಗೆ KFC.
ಇವತ್ತು KFC.
ಇವತ್ತು KFC, ಮತ್ತು ನಾಳೆ ಬಿರಿಯಾನಿ ಸಂಡೇ.
ಹಾಂ, ಸಂಡೇ ಬಿರಿಯಾನಿನಾ?
ಕೊಡು, ನಮ್ಗೆ ಎತ್ಕೊಂಡೋಗ್ಯಾ ಅಷ್ಟೇ.
ಇರು, ಅದಕ್ಕೆ ಸಾಂಬಾರು ಕೊಡ್ತೀನಿ ಚಾಯೋ.
ಸಾಂಬಾರು ಇದಕ್ಕೆ ಏನದು ಟೊಮೆಟೊ ಗೊಜ್ಜು.
ಹ್ಞೂ, ನನ್ನ ಮಗನಿಗೆ ಟೊಮೊಟೊ ಗೊಜ್ಜು ಅಂದರೆ ಅದೇನು ಎಮೋಷನೋ ಗೊತ್ತಿಲ್ಲ, ಅವ್ನಿಗಿಷ್ಟ. ಆ್ಯಕ್ಚುಲಿ ಮಕ್ಕಳಿಗೆ, ಎಕ್ಸ್ಪೆಷಲಿ ಗಂಡು ಮಕ್ಕಳಿಗೆ ಇದ್ರೊಳಗಡೆ ಇರುತ್ತಲ್ಲ ಫ್ರೆಂಡ್ಸ್ ಯೆಲ್ಲೋ ಕಲರು, ಅದು ಕೊಡಬಾರ್ದು ಅಂತಾರೆ. ಸೊ ನಾನು ಯಾವತ್ತೂ ಕೊಟ್ಟಿಲ್ಲ ಅವನಿಗೆ. ತುಂಬ ದಿನ ಆಯ್ತಲ್ವ ಎಗ್ಸ್, ಅದಕ್ಕೆ ಇವತ್ತು 2 ಎಗ್ಸು ವೈಟ್ ಮಾತ್ರನೇ, ಯೆಲ್ಲೋ ಕಲರ್ ಕೊಡಲ್ಲ, ಬರೀ ವೈಟ್ನ ಪೀಸ್ ಮಾಡಿಬಿಟ್ಟು ದೋಸೆ ಹಾಕ್ಬಿಟ್ಟು ಊಟಕ್ಕೆ ಕೊಡ್ತೀನಿ ಅವನಿಗೆ. ಸೊ ನಾನು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಅಂತ ಹೇಳಿ ಇನ್ನು ಬೇಕಲ್ಲ ಫ್ರೆಂಡ್ಸ್, ಅದಕ್ಕೆ ಇನ್ನು ಅದು ರೆಡಿ ಮಾಡ್ಕೋಬೇಕು. ಇದನ್ನ ಇಲ್ಲಿ ಇಡೋಣ. ನಂಗೆ ಏನಂದರೆ ಯಾವ ಕೆಲಸ ಏನಾನ ಆದ್ರೂ ಹಂಗೆ ಈ ಥರ ನೀಟ್ ಮಾಡ್ಕೊಬಿಟ್ರೆ ನಂಗೆ ಒಂಥರ ಸಮಾಧಾನ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಆ್ಯಕ್ಚುಲಿ ನಾನು ವ್ಲಾಗು ಬೆಳಗ್ಗೆನೇ ಶುರು ಮಾಡೋಣ ಅಂದ್ಕೊಂಡೆ, ಬಟ್ ಮಾಡೋಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಸಂಧ್ಯಕ್ಕ ಬಂದಿತ್ತು. ನಮ್ಗೆ ಈ ಥರ ಏನಾದರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಸೊಪ್ಪು, ಹೂವನೋ ಏನಾನ ಕಟ್ಟಬೇಕಂದ್ರೆ ಒಬ್ಬರೇ ಕಟ್ಟಿದ್ರೆ ಒಂಟಿ ಪಿಚಾಚಿ ಥರ ಅನ್ನಿಸ್ತಾ ಇರುತ್ತೆ. ಯಾರಾನ ಒಬ್ರು ಇರಬೇಕು ಜೀವನದಲ್ಲೇ ಅಷ್ಟೇ, ಮನೆ ಅಕ್ಕಪಕ್ಕನೂ ಅಷ್ಟೇ, ಜನನ ಚೆನ್ನಾಗಿ ಇಟ್ಕೋಬೇಕು. ಅದು ಒಂದಲ್ಲ ಒಂದು ದಿನ ಯಾವುದೋ ಒಂದು ರೂಪದಲ್ಲಿ ಒಳ್ಳೇದಾಗತ್ತೆ. ಎಲ್ಲರನ್ನೂ ದೂರ ಮಾಡಿಕೊಂಡು ನಾನೇ ಹೆಚ್ಚು ಅಂತಂದರೆ ಭಗವಂತ ಇವಾಗಿಟ್ಟಿರೋ ಜೀವನ ಮುಂದೆ ಇಡ್ತಾನೆ ಅಂತ ಯಾವ ಗ್ಯಾರಂಟಿ ಅಲ್ವಾ ಫ್ರೆಂಡ್ಸ್? ಸೊ ಸಂಧ್ಯಕ್ಕಂಗೆ ಫೋನ್ ಮಾಡಿದೆ, ಅಕ್ಕ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಕ್ಕ ಅಂತ. ಸರಿ ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಬರ್ತೀನಿ ಅಂತ. ಸರಿ ಅಷ್ಟೊತ್ತು ಪರಿನೂ ಬರ್ತಾನಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಪರಿಯನ್ ಬರೋ ಅಷ್ಟೊತ್ತಿಗೆ ಅವನಿಗೆ ನೀರು ಕಾಯಿಸಿ ನಾನು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ, ಇವತ್ತು ಹೆಂಗೋ ಬೆಳಗ್ಗೆ ನಮ್ಮ ಯಜಮಾನ್ರ ದೀಪ ಹಚ್ಚಿ ಹೋಗಿದ್ರು, ಇನ್ನು ಸಾಯಂಕಾಲ ಮೊಟ್ಟೆ ಎಲ್ಲ ತಿಂದಿರ್ತೀವಿ, ಹೆಂಗೆ ಪೂಜೆ ಮಾಡೋದು ಬೇಡ ಅಂದ್ಬಿಟ್ಟು ಸುಮ್ಮನೆ ಅದೇ. ಆಮೇಲೆ ಇವತ್ತು ಗಣೇಶನು ಬಿಡ್ತಾರೆ, ಹಾಗಾಗಿ ಅಲ್ಲಿಗೂ ಹೋಗೋಣ ಅಂತ ಅಂದ್ಬಿಟ್ಟು ಅಕ್ಕಂಗೆ ಕರೆದಿದ್ದಕ್ಕೆ ಪಾಪ ಬಂದರು. ಆಮೇಲೆ ನಾನು ಹೇಳ್ತಾ ಇದ್ದೀನಿ, ಅವರೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೋಬೇಕಲ್ಲ, ನೀನು ಮಾಡ್ಕೊಳ್ಳೋವಾಗ ಕರಿ ಅಕ್ಕ ಬರ್ತೀನಿ, ಬಂದು ಬೆಳ್ಳುಳ್ಳಿ ಏನೋ ಬಿಡಿಸ್ಕೊಡ್ತೀನಿ ಅಂತ. ಅದಕ್ಕೆ ಅಕ್ಕ ಹೇಳ್ತಾ ಇದ್ರು, ಅಯ್ಯೋ ಬಿಡಮ್ಮ ಪರವಾಗಿಲ್ಲ ಅಂತ. ಬಟ್ ನಿಜವಾಗ್ಲೂ ಹೇಳ್ತೀನಿ ಗೈಸ್, ಮನೆ ಅಕ್ಕಪಕ್ಕ ಜನ ಚೆನ್ನಾಗಿರ್ಬೇಕು. ಈ ಮುಷಂಡಿಗಳು ಅಂತಾರೆ ನಮ್ಮ ಕಡೆ, ಮುಷಂಡಿ ಥರ ಇರೋ ಜನ ಮನೆ ಪಕ್ಕ ಅಕ್ಕಪಕ್ಕ ಇರಲೇಬಾರ್ದಪ್ಪ ನಿಜವಾಗ್ಲೂ. ಕೆಲವೊಬ್ರು ಇರ್ತಾರೆ ಮುಷಂಡಿಗಳು, ಒಬ್ರು ಮನೆಗೆ ಹೋಗಲ್ಲ, ಅವರಾಯ್ತು ಅಂತ. ಬಟ್ ಸಿಟೀಲಿ ಆ ಥರ ಇರ್ತಾರೆ, ನಮ್ಮ ಹಳ್ಳಿಲೆಲ್ಲ ಆ ಥರ ಸೀನೇ ಇಲ್ಲ ಫ್ರೆಂಡ್ಸ್. ತಗೊಳ್ಳೋದು ಬರೋದು ಹೋಗೋದು ಅವೆಲ್ಲ ಕಾಮನ್ನು. ಸೊ ನನಗೂ ಒಂಥರ ಖುಷಿ ಇದನ್ನೆಲ್ಲ ಹೇಳ್ಕೋಬೇಕು ಅಂತಂದರೆ. ಒಂಟಿ ಪಿಚಾಚಿಗಳ ಥರ ಇರೋದನ್ನ ಬಿಟ್ಟು ಆರಾಮಾಗಿ ಅಕ್ಕಪಕ್ಕದ ಜನಗಳ ಜೊತೆ ಚೆನ್ನಾಗಿರಿ.
ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಸಿಂಪಲ್ಲಾಗಿ ನಮ್ಮೂರು ಗಣೇಶ. ಆ್ಯಕ್ಚುಲಿ ಇದು ಹೋಗಬೇಕಾದ್ರೆ ವಿಡಿಯೋ ಮಾಡಿದ್ದು, ಬರಬೇಕಾದ್ರೆ ಲೈಕ್ ಪ್ರಸಾದ ಎಲ್ಲ ಕೊಟ್ಟು ಮತ್ತು ಪೂಜೆ ಎಲ್ಲ ಮಾಡಿಸೋರು ಇರ್ತಾರೆ ಗೊತ್ತಾ. ಸೊ ಅದಕ್ಕೆ ನಾವು ಒಂದು 8:30 ಹಂಗೆ ಹೋದ್ವಿ, ವಾಪಸ್ ಬರ್ತಾ ಇದೆಯೇನೋ ಅಂತ. ಬಟ್ಟು 11 ಗಂಟೆಗೆ ನಾವು ಬಂತು. ಅಷ್ಟೊತ್ತವರೆಗೂ ಅಲ್ಲಿ ಇರೋಕ್ಕಾಗತ್ತಾ ಫ್ರೆಂಡ್ಸ್? ಸೈಲೆಂಟಾಗಿ ನಾವು ಹೇಗಿದ್ದರೂ ಹೋಗಬೇಕಾದ್ರೆ ನೋಡಿದ್ವಿ, ಹೆಂಗಿದ್ರು ನಮ್ಮ ಮನೇಲೇ ಗಣೇಶನ ಪೂಜೆ ಕೊಟ್ಟಿದ್ವಲ್ಲ ಅಂತ ಹೇಳಿ ವಾಪಸ್ ಬಂದು ರಾತ್ರಿ ಡಿನ್ನರ್ಗೆ ಸ್ಪೆಷಲ್ ಅಂತ ಹೇಳಿ ಇವತ್ತು ಏನೇನು ಮಾಡಿದ್ದೀನಿ ವೆಯ್ಟ್ ಮಾಡಬೇಕು. ಆ್ಯಂಡ್ ಈ ವಿಡಿಯೋದಲ್ಲಿ ಒಂದಷ್ಟು ಮನಸ್ಸಿಗೆ ಕೆಲವೊಬ್ಬರು, ಎಲ್ಲರೂ ಅಂತ ಹೇಳಲ್ಲ, ಕೆಲವೊಬ್ಬರು ಅಕ್ಕಪಕ್ಕದ ಮನೆಯವ್ರ ಜೊತೆ ಚೆನ್ನಾಗಿರಲ್ಲ. ಹೆಂಗಂದರೆ ಅವರು ಹೆಂಗಾದರೂ ಪರವಾಗಿಲ್ಲ, ಬೇರೆಯವರು ಚೆನ್ನಾಗಿ ಆಗಬಾರ್ದು ಅನ್ನೋ ಕೆಲವೊಬ್ಬರು ಕೆಟ್ಟ ಮೆಂಟಾಲಿಟಿ ಜನಗಳಿರ್ತಾರೆ. ಅಂಥವರಿಂದ ನಾವು ಹೇಗಪ್ಪ ದೂರ ಇರಬೇಕು ಅಂತಂದರೆ, ಆದಷ್ಟು ಜೋರಾಗಿ ಲೈಕ್ ಏನಾದರೂ ತೊಗೊಂಬಂದಾಗ ಶೇರ್ ಮಾಡೋದಾಗಿರಲಿ, ಅದನ್ನು ಕ್ರಮೇಣ ಕಡಿಮೆ ಮಾಡಿ. ಆವಾಗ ಅವ್ರಿಗೆ ಅರ್ಥ ಆಗುತ್ತೆ, ಓ ಇವರೇನೋ ನಮ್ಮಿಂದ ದೂರ ಮುಚ್ಚಿಡ್ತಾ ಇದ್ದಾರೆ ಅನ್ನೋದು. ಆವಾಗೂ ಸರಿ ಹೋಗ್ಲಿಲ್ವಾ, ಅವ್ರ ಪಾಡಿಗೆ ಅವ್ರನ್ನ ಬಿಡಿ, ನಮ್ಮ ಪಾಡಿಗೆ ನಾವಿರೋಣ ಅಲ್ವಾ. ಸೊ ಇನ್ನು ರಾತ್ರಿ ಪರ್ಯಂತಗಂತೂ ಆಲ್ಮೋಸ್ಟ್ ಒಂದು 1 ಮಂತ್ ಆಗೋಯ್ತೇನೋ ಅಲ್ವಾ ಫ್ರೆಂಡ್ಸ್, ನಾನ್ ವೆಜ್ ಎಲ್ಲ ನಾವು ತಿಂದು, ಗೊತ್ತಿಲ್ಲ, 1 ಮಂತ್ ಮೇಲೇ ಆಗಿರ್ಬಹುದು. ಸೊ ಫೈನಲಿ ಗೌರಿ ಹಬ್ಬ ಎಲ್ಲ ಆಯ್ತಲ್ವಾ, ಅದಕ್ಕೆ ಅಂತ ಹೇಳಿ ಇವತ್ತು ಫ್ರೈಡೇ. ನಾನು ಮನೇಲಿ ಚಿಕನ್ ಮಾಡಿರಲಿಲ್ಲ, ಎಲ್ಲನೂ ಹೊರಗಡೆಯಿಂದನೇ ತರಿಸಿದ್ದೆ. KFC ನನ್ನ ಮಗನಿಗೆ ಫೇವ್ರೆಟ್, ಆ್ಯಂಡ್ ಆಲ್ಸೋ ಕಬಾಬ್ ನನಗೋಸ್ಕರ ಅಂತ ಹೇಳಿ ತಂದಿದ್ದರು. ಇನ್ನು ಮನೇಲಿ ಅಡುಗೆ ಅಂತ ಹೇಳಿ ಮುದ್ದೆ, ಚಟ್ನಿ ಮಾಡಿದ್ದೆ, ಕಡಲೆಕಾಯಿ ಬೀಜದ ಚಟ್ನಿ ಮಾಡಿದ್ದೆ. ಅದ್ರ ಜೊತೆಗೆ ಅಕ್ಕ ಚಿಕನ್ ಸಾಂಬಾರು ಮಾಡಿದರು, ಚಿಕನ್ ಫ್ರೈ ಥರ. ಸೊ ಅಕ್ಕ ಚಿಕನ್ ಫ್ರೈನೂ ಸಹ ಕೊಟ್ಟು ಕಳಿಸಿದ್ರು. ಅಂದರೆ ನಾನೇನು ಅಂದ್ಕೊಂಡೆ, ಸಂಡೇ ಮಾಡೋಣ ಎಲ್ಲ ಗ್ರ್ಯಾಂಡಾಗಿ ಅಂತ ಹೇಳಿ ಸುಮ್ಮನೆ ಆಗಿದ್ದೆ. ಬಟ್ ಅಕ್ಕ ಇಲ್ಲ, ನಮ್ಮ ಮನೇಲಿ ಆಗಿದೆಯಲ್ಲ ತೊಗೊಂಡೋಗಿ ಪರವಾಗಿಲ್ಲ ಅಂತ ಅಂದರು. ಆಮೇಲೆ ನಾನು ಬೇಡ ಅಕ್ಕ ಅಂತಂದೆ. ಬಟ್ ಅವ್ರು ಕೇಳೋದೇ ಇಲ್ಲ. ತೊಗೊಂಡು ಬಂದು, ನಾನು ಹೋಗಿಲ್ಲ ಅಂದ್ರೂ ಅವರೇ ತೊಗೊಂಡು ಬಂದು ನಮ್ಮ ಮನೇಲಿ ಇಟ್ಬಿಟ್ಟು ಹೋಗ್ತಾ ಇರ್ತಾರೆ. ತಿಂದಾದರೂ ತಿನ್ನಿ, ಏನಾದರೂ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಅಂತೀವಲ್ಲ, ನಿಷ್ಕಲ್ಮಶ ಪ್ರೀತಿ. ನಾವು ಏನು ಕೊಡ್ತೀವಿ ಏನು ತಗೋತೀವಿ ಅಲ್ಲ, ಅವ್ರ ಹತ್ರ ಇದೆಯಾ ದುಡ್ಡಿದೆಯಾ ಇನ್ನೊಂದಿದೆಯಾ ಅಂತ ಅಲ್ಲ ನೋಡೋದು, ಪ್ರೀತಿ ಇದೆಯಾ ಅದು ಬೇಕಾಗಿರೋದು ಮುಖ್ಯ. ಸೊ ಈಗ ಊಟ ಮಾಡ್ತಾಯಿದ್ದೀವಿ. ನಮ್ಮ ಯಜಮಾನ್ರಿಗೆ ಚಟ್ನಿ ಮಾಡಿದ್ದೆ. ಸೊ ತುಂಬ ದಿನಗಳ ನಂತರ ಇವತ್ತು ನಾನ್ ವೆಜ್ ಊಟ ಮಾಡ್ತಾ ಇರೋದು. ತುಂಬ ಒಂಥರ ತೃಪ್ತಿ ಊಟ ಅಂತೀವಲ್ಲ ಹಾಗೆ. ಯಾರೆಲ್ಲ ನಾನ್ ವೆಜ್ ಲವರ್ಸ್ ಇದ್ದೀರಾ ಡೆಫಿನೆಟ್ಲಿ ಕಮೆಂಟ್ ಮಾಡ್ದಿರಾ ಅಂತೂ ಹೋಗಲೇಬೇಡಿ. ಸೊ ಒಂದು ಸ್ಮಾಲ್ ವೀಡಿಯೋ ಮೇ ಬಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. Thank you so much for watching.